Hi hello, welcome to my YouTube channel. ನಾವಿವತ್ತು ಸಂಡೇ ಇರೋದ್ರಿಂದ ವಂಡರ್ಲಾ ಪ್ಲ್ಯಾನ್ ಮಾಡಿದ್ದೀವಿ, ನಾನು ಮತ್ತು ನಮ್ಮ ಫ್ರೆಂಡ್ ಪರ್ಸಪ್ಪ ಅಂತ. ಇವಾಗ ನಾವು ಬೈಕಲ್ಲಿ ಇಬ್ಬರು ಹೋಗ್ತಾ ಇದ್ದೀವಿ ವಂಡರ್ಲಾಗೆ. ವೀಕ್ ಡೇಸ್ ಆಗಿರೋದ್ರಿಂದ ತುಂಬ ಜನ ಇರ್ತಾರಂತ ಕೇಳಿದ್ದೀವಿ, ನೋಡಬೇಕಲ್ಲ ಎಷ್ಟು ಜನ ಇರ್ತಾರಂತ. ಇದು ವಂಡರ್ಲಾನ ಎಂಟ್ರೆನ್ಸು. ಬೈಕ್ ಪಾರ್ಕ್ ಮಾಡಿ ನಾವು ಹೋಗ್ತಾ ಇದ್ದೀವಿ ಇವಾಗ. ನಾವು ಮಧ್ಯಾಹ್ನ ಆಗಿತ್ತು, ಅದಕ್ಕೆ ಊಟ ಮಾಡಿ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆನೂ ಕ್ಯಾಂಟೀನ್ ಇರುತ್ತೆ, ನೀವು ಬೇಕಾದ್ರೆ ಅಲ್ಲೇ ಊಟ ಮಾಡ್ಬೋದು. ನಾವು ಹೊರಗಡೆನೇ ತಿಂತಾ ಇದ್ದೀವಿ. ಇವಾಗ ನಾವು ರೈಸು ಮತ್ತು ಚಪಾತಿನ ತಿಂದು ಹೋಗ್ತಾ ಇದ್ದೀವಿ. ಫಸ್ಟ್ ನೀವು ವಂಡರ್ಲಾಗೆ ಹೋದರೆ ಪಾಲಿಸ್ಟರ್ ಬಟ್ಟೆ ಹಾಕೊಂಡು ಹೋಗ್ಬೇಕು ಕಂಪಲ್ಸರಿ, ಇಲ್ಲಾಂದರೆ ಅವ್ರು ಅಲೋ ಮಾಡಲ್ಲ. ಇವಾಗ ನಾವು ವಾಟರ್ ಗೇಮ್ ಮಾಡ್ತಾ ಇದ್ದೀವಿ. ಇದು ಹೊರಗಡೆನ ದೃಶ್ಯ, ಇದು ವಂಡರ್ಲಾ ಒಳಗಡೆ ಈ ಥರ ಇರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗೂ ಇದೆ. ಇವಾಗ ನಾವು ವೇಫೋಲ್ ಹತ್ರ ಹೋಗ್ತಾ ಇದ್ದೀವಿ. 2.2 ಮೀಟರ್ ಆಳ ಇದೆ ವೇಫುಲ್ ಇದು. ತುಂಬ ಎಂಜಾಯ್ ಮಾಡಿದ್ವಿ, ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿದ್ದು. ತುಂಬ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ. ವೀಕ್ ಡೇಸ್ ಇರೋದ್ರಿಂದ ಭಾಳ ಜನ ಬಂದಿರ್ತಾರೆ. ಆದಷ್ಟು ನೀವು ಬೇಗ ಹೋಗ್ಬೇಕು. 11 ಗಂಟೆಗೆ ಓಪನ್ ಆಗುತ್ತೆ. ನೀವು ಫಸ್ಟು ವಾಟರ್ ಗೇಮ್ಸ್ ಆಡಿ ಆಮೇಲೆ ಡ್ರೈ ಗೇಮ್ ಮಾಡಿದರೆ ಬೆಟ್ರು. ಮಧ್ಯಾಹ್ನ ಫುಲ್ ಬಿಸಿಲಿರೋದ್ರಿಂದ ವಾಟರ್ ಗೇಮ್ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಇವಾಗ ನಾವು ವಾಟರ್ ಗೇಮ್ ಎಲ್ಲ ಕಂಪ್ಲೀಟ್ ಮಾಡಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಇವಾಗ ಡ್ರೈ ಗೇಮ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮದು ಫಸ್ಟ್ ಗೇಮು. ಈ ಗೇಮ್ ಹೆಸರು ವಂಡರ್ಲಾ ಬಾಂಬಾ ಅಂತ. ಫಸ್ಟ್ ಗೇಮ್ ನಾವು ಆಡಿದ್ದು ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ರಾಕಿಂಗ್ ಟಗ್ ಅಂತ ಗೇಮ್ ಆಡಿದ್ವಿ. ಇದನ್ನು ಚೆನ್ನಾಗಿತ್ತು, ಪರವಾಗಿಲ್ಲ. ಇದನ್ನು ಮುಗಿಸ್ಕೊಂಡು ನಾವು ಇವಾಗ ಕ್ರೇಜಿ ವ್ಯಾಗನ್ ಅನ್ನೋ ಗೇಮಿಗೆ ಬಂದ್ವಿ. ಇದು ಕೂಡ ಚೆನ್ನಾಗಿತ್ತು ಗೇಮು.
ಇದಾದಮೇಲೆ ನಾವು ಡಂಜನ್ ರೈಡ್ ಸ್ಪೂಕಿ ಅಡ್ವೆಂಚರ್ ಅನ್ನೋ ಗೇಮಿಗೆ ಬಂದ್ವಿ. ತುಂಬ ಥ್ರಿಲ್ ಆಗಿತ್ತು. ಒಳಗಡೆ ಮಾತ್ರ ಭಯಾನಕ ಹಾರರ್ ಮ್ಯೂಸಿಕ್ಕು, ಸ್ಕೆಲಿಟನ್ನು, ಸಿಕ್ಕಾಪಟ್ಟೆ ಥ್ರಿಲ್ ಇತ್ತು. ಇದು ಮಾತ್ರ ಮಿಸ್ ಮಾಡ್ಕೊಳ್ಳೇಬೇಡಿ, ಸಖತ್ತಾಗಿತ್ತು. ಒಳಗಡೆ ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾತ್ರ ಅಲ್ಟಿಮೇಟ್ ಚೆನ್ನಾಗಿತ್ತು. ಇವಾಗ ಟರ್ಮೈಟ್ ಕೋಸ್ಟರ್ ಟ್ರೈನ್ ಅಂತ ಗೇಮು, ಇದು ಕೂಡ ಚೆನ್ನಾಗಿತ್ತು. ಸೂಪರಾಗಿ ಎಂಜಾಯ್ ಆಗಿ ಥ್ರಿಲ್ ಸಖತ್ತಾಗಿತ್ತು. ಇವಾಗ ನಾವು 5D cinematic ನೋಡೋಕ್ಕೆ ಬಂದ್ವಿ. ಇದು 4 ಮಿನಿಟ್ಸ್ 2 ಸೆಕೆಂಡ್ ಇರುತ್ತೆ. ಇದು ಮಾತ್ರ ಎಕ್ಸಲೆನ್ಸ್. ಇದು ನೈಟ್ ವ್ಯೂ, ವಂಡರ್ಲಾ ಈ ಥರ ಇರುತ್ತೆ ನೈಟ್ ವ್ಯೂ. ನಾವು ಸುಮಾರು ಮಧ್ಯಾಹ್ನ 2ರಿಂದ ನೈಟ್ 8 ಗಂಟೆ ತನಕ ಇದ್ವಿ. ಇದು ಔಟ್ಸೈಡ್ ಆಫ್ ವಂಡರ್ಲಾ, ತುಂಬ ಕಲರ್ಫುಲ್ ಆಗಿದೆ. ಲೈಟ್ ಮಾತ್ರ ಸೂಪರ್ ಆಗಿತ್ತು. Okay friends, bye.